ದೇವಸ್ಥಾನದ ದೇವರ ವಿಗ್ರಹದ ಮುಂದೆ ಯಾಕೆ ಫೋಟೋ ಮತ್ತು ಸೆಲ್ಫಿಯನ್ನ ತೆಗಿಬಾರ್ದು? ಈ ಬಗ್ಗೆ ಜ್ಯೋತಿಷಿಗಳು ಏನ್ ಹೇಳ್ತಾರೆ, ಬನ್ನಿ ನೋಡೋಣ. ಸಾಕಷ್ಟು ಜನರಿಗೆ ಹೋದಲ್ಲಿ ಬಂದಲ್ಲಿ ಫೋಟೋ ತೆಗೆದುಕೊಳ್ಳುವ ಆಸೆ ಇರುತ್ತೆ. ಹಿರಿಯರೊಂದಿಗೆ, ಕುಟುಂಬದ ಸಮಾರಂಭಗಳಲ್ಲಿ ಅಥವಾ ಸುಂದರ ಪ್ರಕೃತಿಯ ಮಧ್ಯದಲ್ಲಿ ಸೆಲ್ಫಿ ತೆಗೆದುಕೊಳ್ಳೋದು ಹೆಚ್ಚಾಗಿ ಬಿಟ್ಟಿದೆ. ಆದರೆ ಕೆಲವು ನಿರ್ದಿಷ್ಟ ಸ್ಥಳಗಳಲ್ಲಿ ಸೆಲ್ಫಿ ತೆಗೆಸಿಕೊಳ್ಳೋದು ಇದು ಅಷ್ಟು ಶುಭವಲ್ಲ. ಅದರಲ್ಲಿ ಮುಖ್ಯವಾಗಿ ದೇವಾಲಯಗಳಲ್ಲಿ, ವಿಶೇಷವಾಗಿ ಮೂಲ ವಿಗ್ರಹ ಅಥವಾ ಗರ್ಭಗುಡಿಯೊಳಗೆ ಸೆಲ್ಫಿ ಅಥವಾ ಫೋಟೋಗಳನ್ನು ತೆಗೆದುಕೊಳ್ಳೋದು ಶುಭ ಅಲ್ಲ ಅಂತ ಖ್ಯಾತ ಜ್ಯೋತಿಷಿಗಳು ಹೇಳ್ತಾರೆ. ದೇವಸ್ಥಾನಗಳಲ್ಲಿ ಮೂಲ ವಿಗ್ರಹಗಳನ್ನ ವಾಸ್ತುಶಾಸ್ತ್ರದ ಪ್ರಕಾರ ಅತ್ಯಂತ ಶ್ರದ್ಧೆಯಿಂದ ಪ್ರತಿಷ್ಠಾಪನೆ ಮಾಡಲಾಗಿರುತ್ತೆ. ಈ ವಿಗ್ರಹಗಳಿಗೆ ನಿರಂತರವಾಗಿ ಅಭಿಷೇಕಗಳು ನಡೆದು ಅವು ಶಾಸ್ತ್ರೋಕ್ತವಾಗಿ ಪ್ರಾಣ ಪ್ರತಿಷ್ಠಾಪನೆಗೊಂಡಿರ್ತವೆ. ಭೂಸ್ಪರ್ಶದಲ್ಲಿರುವ ಇಂತಹ ವಿಗ್ರಹಗಳು ಪಂಚಭೂತಗಳ ನಿಯಂತ್ರಣದಲ್ಲಿ ಇರ್ತವೆ ಮತ್ತು ಅತೀಂದ್ರಿಯ ಶಕ್ತಿಯನ್ನ ಹೊಂದಿರ್ತವೆ. ನಾವು ಮನುಷ್ಯರು ನಿರಂತರವಾಗಿ ಚಲಿಸ್ತಾ ಇರ್ತೇವೆ ಮತ್ತು ನಮ್ಮ ದೇಹದಲ್ಲಿ ಅನೇಕ ನಕಾರಾತ್ಮಕ ಶಕ್ತಿಗಳು ಸಹ ಇರ್ಬೋದು. ಇಂತಹ ನಕಾರಾತ್ಮಕ ಶಕ್ತಿಗಳನ್ನ ಹೊಂದಿರುವ ದೇಹದಿಂದ ದೈವಿಕ ಶಕ್ತಿಯ ಮೂಲವಾಗಿರುವ ಮೂಲ ವಿಗ್ರಹಗಳೊಂದಿಗೆ ಫೋಟೋ ತೆಗೆದುಕೊಳ್ಳೋದು ಸೂಕ್ತ ಅಲ್ಲ. ದೇವತಾ ಮೂರ್ತಿಗಳೊಂದಿಗೆ ತೆಗೆದ ಫೋಟೋವನ್ನ ನೋಡಿದಾಗ, ಹಂಚಿಕೊಂಡಾಗ ಅಥವಾ ಅದು ಸಾರ್ವಜನಿಕವಾದಾಗ ನಮ್ಮಲ್ಲಿರುವ ಧನಾತ್ಮಕ ಶಕ್ತಿಯು ಕ್ರಮೇಣ ಹೊರಟು ಹೋಗುತ್ತೆ. ಇದಕ್ಕೆ ಉದಾಹರಣೆಯಾಗಿ ಸೂರ್ಯನ ಜೊತೆ ಯಾವುದೇ ಗ್ರಹವಿದ್ರೂ ಅದು ತನ್ನ ಬಲವನ್ನ ಕಳೆದುಕೊಳ್ಳುತ್ತೆ. ಪ್ರಸ್ತುತ ಸೂರ್ಯನ ಜೊತೆ ಶುಕ್ರನಿದ್ದು ಶುಕ್ರನಿಗೆ ಬಲ ಇಲ್ಲ. ಅಂತಹ ಸೂರ್ಯನ ಶಕ್ತಿಯ ಮುಂದೆ ಗ್ರಹಗಳೇ ತಮ್ಮ ಶಕ್ತಿಯನ್ನ ಕಳೆದುಕೊಳ್ಳುವಾಗ ಜಗದ್ವ್ಯಾಪಕ, ಸರ್ವಾಂತರಯಾಮಿ, ಸರ್ವಶಕ್ತನಾದ ಭಗವಂತನ ವಿಗ್ರಹದ ಜೊತೆ ಫೋಟೋ ತೆಗೆದ್ರೆ ನಮ್ಮ ಶಕ್ತಿ ಕುಂದುತ್ತೆ. ಆದ್ರಿಂದ ಪ್ರತಿಷ್ಠಾಪಿತ ದೇವತಾ ಮೂರ್ತಿಗಳ ಜೊತೆ ವಿಶೇಷವಾಗಿ ಗರ್ಭಗುಡಿಯ ಆ ಭಾಗದಲ್ಲಿ ಫೋಟೋಗಳನ್ನ ತೆಗೆದುಕೊಳ್ಬಾರ್ದು. ದೇವಸ್ಥಾನದ ಹೊರಗಡೆ ಅಥವಾ ಪರಿವಾರ ದೇವತೆಗಳಿರುವ ಸ್ಥಳಗಳಲ್ಲಿ ಫೋಟೋಗಳನ್ನ ತೆಗೆದುಕೊಳ್ಳಬಹುದೇ ಅಂತೇಳಿ ಪ್ರಶ್ನಿಸಿದ್ರೆ, ಹೊರಗಿನ ಸ್ಥಳಗಳಲ್ಲಿ ಅಥವಾ ಸುಂದರವಾದ ಗಿಡಗಳು, ವಾತಾವರಣದ ಫೋಟೋಗಳನ್ನ ತೆಗೆದುಕೊಳ್ಳಬಹುದು. ಆದ್ರೆ ಅಭಿಷೇಕ ಮತ್ತು ಅರ್ಚನೆಗೊಳ್ಳುವ ವಿಗ್ರಹಗಳೊಂದಿಗೆ ಫೋಟೋ ತೆಗೆಯೋದು ನಿಷಿದ್ಧ ಅಂತ ಜ್ಯೋತಿಷಿಗಳು ಸಲಹೆ ನೀಡ್ತಾರೆ.